ನಮಸ್ಕಾರ, ನಾನು ನಿಮ್ಮ ಗೀತಾ. ಇವತ್ತು ಒಂದು ಅಕ್ಕಿ ಹಿಟ್ಲೆ ಒಂದು ಹೊಸ ರುಚಿ ಮಾಡ್ಬೇಕಂತ ಮಾಡಿದ್ದೀನಿ. ಕ್ರಿಸ್ಪಿ ಆಗ್ತದೆ ಅದು, ಒಂಥರ ಸ್ನ್ಯಾಕ್ಸ್. ನಾ ಒಂದು ಕಡೆ ನೋಡಿದ್ನಿ, ನಾನು ಟ್ರೈ ಮಾಡ್ಬೇಕಂತ ಮಾಡಿದ್ದೀನಿ. ಬರ್ರಿ ನಾವು ಟ್ರೈ ಮಾಡೋಣ ಹೆಂಗೆ ಆಗ್ತೈತಂತ. ಏನೇನು ಸಾಮಾನು ಬೇಕು ನೋಡ್ಕೊಡ್ರಿ. ಇದು ಒಂದೆರಡು ಬಟ್ಲ ಅಕ್ಕಿ ಹಿಟ್ಟು ತೊಗೊಂಡಿನಿ, ಕೊಬ್ಬರಿ ತುರಿ, ಇದು ಕರಿ ಎಳ್ಳು, ಕರಿಮೆಣಸು, ಜೀರಿಗೆ, ಆಮೇಲೆ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಇಟ್ಕೊಂಡೇನಿ. ಫಸ್ಟ್ ಇದೇನು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಆಮೇಲೆ ಕೊಬ್ಬರಿ ತುರಿ ಮಿಕ್ಸಿ ಮಾಡ್ಕೋಬೇಕು. ಒಂದೊಂದು ಹಾಕ್ಕೊಳ್ಳೋಣಂತ. ನೋಡಿರಿ, ಮೆಣಸಿನ್ಕಾಯಿ ಹಾಕ್ಕೊಂಡೇನಿ, ಬೆಳ್ಳುಳ್ಳಿ ಹಾಕ್ಕೊಂಡೇನಿ. ಈಗ ಉಳ್ಳಾಗಡ್ಡಿ ಕಟ್ ಮಾಡಾಕೋತೀನಿ. ಸಂಜೆ ಸ್ನ್ಯಾಕ್ಸ್ ಟೀ ಜೊತೆ ಅದು ಇದನ್ನು ನೀವು ತಿನ್ಬೋದು. ಇಷ್ಟು ಹಾಕಿದ್ವಿ. ಸ್ವಲ್ಪ ಕರಿಮೆಣಸು ಹಾಕೋಣ, ಒಂದು ಅರ್ಧ ಸ್ಪೂನ್ ಅಷ್ಟೆ. ಜೀರಿಗೆ ಅಷ್ಟೊಂದು ಅರ್ಧ ಸ್ಪೂನ. ಇಷ್ಟು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ನೋಡಿರಿ, ಇದೇನು ಪೇಸ್ಟ್ ಮಾಡ್ಕೊಂಡೀನಿ ಹಾಕ್ಕೊಂಡೇನಿ. ಅಕ್ಕಿ ಟೇಸ್ಟ್ ಇರ್ತೈತಲ್ಲ, ಅದ್ರ ಪ್ರಮಾಣ ನೀವು ಅದನ್ನು ಮಿಕ್ಸರ್ ಏನು ಮಾಡ್ಕೊಂಡಿಲ್ಲ ಅದನ್ನು ಹಾಕೋರಿ, ಭಾಳ ಹಾಕ್ಕೋಬೇಡ್ರಿ. ಸ್ವಲ್ಪ ಇಂಗಿನ ಪುಡಿ ಹಾಕೋತೀನಿ. ಹಿಂಗೆ ಹಾಕಿರೋ ಸ್ಮೆಲ್ ಚಲೋ ಬರ್ತೈತಿ. ಆಮೇಲೆ ಒಂದು ಸ್ಪೂನಷ್ಟು ಕರಿ ಎಳ್ಳು. ಇದನ್ನು ಬಿಸಿನೀರು ಕಲಿಸ್ಕೋಬೇಕು. ನಾ ಆಗಲೇ ಮಿಕ್ಸಿ ಮಾಡ್ಬೇಕಾದ್ರೆ ಉಪ್ಪು ಹಾಕ್ಕೊಂಡಿರಲಿಲ್ಲ, ಈಗ ಉಪ್ಪು ಹಾಕ್ಕೊಂಡಂತ ರುಚಿಗೆ ತಕ್ಕಷ್ಟು. ನೀರು ಆಲ್ರೆಡಿ ನಾ ಕಾಯಕ್ಕೆ ಇಟ್ಟೀನಿ. ಬಿಸಿನೀರು ಹಾಕಿ ಕಲಿಸ್ಕೊಂಡು ಇದನ್ನು ಸರಿಯಾಗಿ ಮೊದಲು ಮಿಕ್ಸ್ ಮಾಡ್ಕೊರಿ. ಅದೇನು ನಾವು ರುಬ್ಕೊಂಡಿದ್ವಲ್ಲ ಅದನ್ನ ಅಕ್ಕಿ ಹಿಟ್ಟು.
ಈಗ ಬಿಸಿನೀರು ಹಾಕೊಳ್ಳೋಣ. ಸ್ವಲ್ಪ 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 ಹಾಕ್ಕೊಂಡು ಕಲ್ಸ್ಕೊರಿ, ಮತ್ತು ಭಾಳ ತೆಳು ಆಗಬಾರ್ದು. ಒಂಥರ ಚಪಾತಿ ಹಿಟ್ಟು ಏನು ಕಲ್ಸ್ಕೋತೀವಲ್ಲ ಆ ಹದಕ್ಕೆ ಬರ್ಬೇಕದು. ಕೈಲೇನ ಕಲಸ್ಕೊಂಡ್ರೆ ಸರಿಯಾಗಿ ಆಗ್ತಿತ್ತದು, ಕೈಲಿ ಕಲಸ್ಕೊಂಡಂತ. ನೋಡ್ರಿ, ನಾದ್ಕೊಂಡಿನಿ. ಇದು ಸ್ವಲ್ಪ ಬೈಂಡಿಂಗ್ ಸಲುವಾಗಿ ಇದಕ್ಕೆ ಮೈದಾ ಹಿಟ್ಟು ಮಿಕ್ಸ್ ಮಾಡ್ತೀನಿ, ಒಂದೆರಡು ಸ್ಪೂನ, ಟೇಬಲ್ ಸ್ಪೂನ್ ಅಷ್ಟು. ಅಕ್ಕಿ ಹಿಟ್ಟು ಸ್ವಲ್ಪ ಉದುರು ಉದುರು ಆಗ್ತಿತ್ತಲ್ಲ, ಅದು ಸ್ವಲ್ಪ ಜಿಗಿಟು ಬರಲಿ ಅಂಥೇಳಿ ಬೈಂಡಿಂಗ್ ಸಲುವಾಗಿ ಒಂದೆರಡು ಸ್ಪೂನಷ್ಟು ಮೈದಾ ಹಿಟ್ಟು ಹಾಕೋತೀನಿ. ನೋಡ್ರಿ, ಇದು ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೊಂಡಿನಿ. ಈಗ ಲಟ್ಟಿಸ್ಕೊಂಡಂತ ಸ್ವಲ್ಪ ಸ್ವಲ್ಪ ಉಳ್ಳಿ ತೊಗೊಂಡೆ ಕೈ ಎಣ್ಣೆ ಹಚ್ಕೊಳ್ರಿ. ಆಮೇಲೆ ಇದೇನು ಪ್ಲಾಸ್ಟಿಕ್ ತೊಗೊಂಡೀನಿ, ಅಂಟ್ಕೋಬಾರ್ದು ಅಂಥೇಳಿ ಅದಕ್ಕಿಷ್ಟು ಎಣ್ಣೆ ಹಚ್ಕೋರಿ. ಇದಕ್ಕೂ ಎಣ್ಣೆ ಹಚ್ಕೊಂಡು ಜಾಸ್ತಿ ದಪ್ಪನೂ ಬೇಡ, ಜಾಸ್ತಿ ತೆಳುನೂ ಬೇಡ, ಮೀಡಿಯಮ್ ಇರಲಿ. ನೋಡಿರಿ, ಇಷ್ಟದ ಇಷ್ಟ. ಈಗ ಚಾಕುಲೆ ಕಟ್ ಮಾಡ್ಕೊಳ್ಳೋಣಂತ. ನೀವು ಯಾವ್ದು ಬೇಕಾದ ಶೇಪ್ ಕೊಡ್ಬೋದು.
ಕಟ್ ಮಾಡ್ಕೋಬೇಕಾದ್ರೆ ಚಾಕುಗೆ ಅದು ಹಿಟ್ಟು ಹತ್ತಾಕತ್ತಿದ್ರೆ ನೀವು ಸ್ವಲ್ಪ ಎಣ್ಣೆ ಹಚ್ಕೊರಿ. ಎಣ್ಣೆ ಹಚ್ಕೊಂಡು ಕಟ್ ಮಾಡ್ಕೊರಿ. ನೋಡಿರಿ, ಸಣ್ಣ ಕಟ್ ಮಾಡ್ಕೊಂಡೀನಿ. ಇದನ್ನು ಒಂದೊಂದು ಹಿಂಗೆ ರೋಲ್ ಮಾಡೋಣಂತ. ಒಂದೊಂದು ಮಾಡಿಕೊಂಡು ಸೈಡ್ ಇಡ್ರಿ, ಆಮೇಲೆ ಒಂದೇ ಸರಿ ಫ್ರೈ ಮಾಡ್ಕೊಂಡಂತ. ಆಲ್ರೆಡಿ ನಾ ಪ್ಯಾನ್ ಕಾಯಕ್ಕೆ ಇಟ್ಟೇನಿ, ಎಣ್ಣೆ ಹಾಕಿ. ರೋಲ್ ಮಾಡ್ಕೋಬೇಕಾದ್ರೆ ಭಾಳ ಪ್ರೆಸ್ ಮಾಡೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ಕರಿಬೇಕಾದ್ರೆ ಎಲ್ಲ ಒಳಗದು ಎಣ್ಣೆ ಹೋಗಿ ಒಳಗೂ ಎಲ್ಲ ಚಂದಾಗದ ಫ್ರೈ ಆಗಬೇಕು. ಅಷ್ಟು ಹಗುರಾಗ ಲೈಟಾಗಿ ರೋಲ್ ಮಾಡಿರಿ. ನೋಡಿರಿ, ಇಷ್ಟು ಹಿಂಗೆ ಸಾವಕಾಶ. ನೋಡಿರಿ, ಎಲ್ಲ ಮಾಡ್ಕೊಂಡೀನಿ. ಈಗ ಎಣ್ಣೆ ಕರಿನು ಮೊದಲು ಒಂದು ಸ್ವಲ್ಪ ಹಾಕಿ ನೋಡೋಣ, ಹಿಟ್ಟು ಎಣ್ಣೆ ಕಾದೋದಿಲ್ಲ ಅಂತೇಳಿ. ನೋಡಿ, ಕಾದೈತಿ. ಈಗ ಒಂದೊಂದು ಹಾಕೊಳ್ಳೋ ನೀವು. ಮೀಡಿಯಮ್ ಇರಲಿ ಫ್ಲೇಮ್, ಜಾಸ್ತಿ ಇಟ್ಟರೆ ಹೊತ್ತು ಬಿಡ್ತಾ ಸರಿಯಾಗಿ ಫ್ರೈ ಆಗೋದಿಲ್ಲ. ನೋಡಿರಿ, ಫ್ರೈ ಆಗತ್ತವ. ಅದು ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು, ಜಾಸ್ತಿನೂ ಹೊತ್ಸಕ್ಕೆ ಹೋಗ್ಬೇಡ್ರಿ. ನೋಡಿರಿ, ಇದು ಆಲ್ರೆಡಿ ಇದು ತಕ್ಕೊಂಡಿನಿ ಒಂದು ಸತಿ ಮಾಡಿ, ಇನ್ನೊಂದು ಸಲ ಹಾಕಿದ್ನಿ, ಅದನ್ನು ತೆಗಿತೀನಿ. ಇದನ್ನ ಸಣ್ಣಗಿಟ್ಟು ಫ್ರೈ ಮಾಡ್ಕೋಬೇಕು ನೀವು, ಅಂದ್ರೆ ಕುರ್ಕುರೆ ಆಕ್ಕಾವ. ಭಾಳ ಜೋರ್ಲಿ ಇಟ್ರಂದ್ರೆ ನೀವು ಫ್ಲೇಮ ಮ್ಯಾಲೆ ಹೊತ್ತಿದಂಗಾಗಿ ಒಳಗೆ ಮೆತ್ತಗೆ ಉಳ್ದು ಬಿಡ್ತೈತಿ. ನೋಡ್ರಿ ಹೆಂಗೆ ಸೌಂಡ್ ಬರತ್ತಿತ್ತು ಅದು.
ಅಕ್ಕಿ ಹಿಟ್ಟಿನ ಟ್ವಿಸ್ಟರ್ ಸ್ನ್ಯಾಕ್ಸ್ ರೆಡಿ ಆಗೈತಿ. ನೀವು ಅದ ಈವ್ನಿಂಗ್ ಅಥವಾ ಹಸುವಾದಾಗ ಬಾಯಾಡಿಸ್ಬೋದು, ಚಹಾ ಜೊತೆ ಇನ್ನಷ್ಟು ರುಚಿ ಆಗ್ತೈತಿ. ಇದು ನೋಡ್ರಿ ಹೆಂಗೆ ಬಂದದ ಶೇಪ. ನೀವು ಸೈಜ ಹೆಚ್ಚು ಕಡಿಮೆನೇ ಮಾಡ್ಕೋಬೋದು. ನಾನು ಸಣ್ಣ ಸೈಜ್ ಮಾಡ್ಕೊಂಡೀನಿ. ತಿಂದು ನೋಡೋಣ ಹೆಂಗಾಗೈತೆ ಅಂತ ಟೇಸ್ಟ. ನಿಮ್ಗೆ ಕೇಳ್ಸಾತೈತಿ ಎಷ್ಟು ಕುರ್ಕುರು ಆಗಿದೆ ಅಂತ. ಭಾಳ ಕುರ್ಕುರು ಆಗೈತಿ. ಅದ್ರೊಳಗೆ ನಾವು ಏನು ಹಾಕಿದ್ದೀವಿ ಮಸಾಲೆ ಸಾಮಾನು, ಓನಿಯನ್, ಅದ್ರದ್ದು ಓನಿಯನ್ದು ನಿಮ್ಗೆ ಫ್ಲೇವರ್ ಸಿಗ್ತೈತೆ ಬಾಯೊಳಗೆ. ಆಮೇಲೆ ಅದು ಕರಿಮೆಣಸು ಘಾಟ್ ಘಾಟ್ ಬರ್ತೈತಿ. ಒಂಥರ ಇದು ಡಿಫ್ರೆಂಟ್ ಟೇಸ್ಟ್ ಆಗೈತಿ, ಮಸ್ತ್ ಆಗೈತಿ. ಈ ರೆಸಿಪಿ ನೀವು ಟ್ರೈ ಮಾಡಿ ನೋಡಿರಿ, ನಿಮಗೂ ಇಷ್ಟ ಆಕೈತಿ. ಈ ವಿಡಿಯೋ ಮತ್ತು ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಆಮೇಲೆ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ, ಹೆಂಗಾಗಿದೆ ಅನ್ನೋದನ್ನು ಕಮೆಂಟ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.